ಅಯ್ಯ ಅಲ್ಲವ ಶಾಂತಕ್ಕ, ನಿನ್ನ ಬೀಗ್ತಿ ಮತ್ತೆ ಮನಿ ಯಾಪರಿ ರಂಪ ಮಾಡಿದ್ಲಲ್ಲೇವ, ಯಾರು ಕರಿಲಿಲ್ಲ ಮಾಡ್ಲಿಲ್ಲ ನಮಗ. ಹೊರಗೆ ಬಂದು ಅರ್ಧ ತಾಸು ನಿಂತು ಅಂತಂದು ನಾ ಬಂದು ಅರ್ಧ ತಾಸು ಆತಲ್ಲೇವ. ಹಾ, ಇನ್ನ ಬರಲ್ಲ ಈಗ ಒಳಗಿದ್ದೆ ಹೊರಗೆ. ಹಾ, ಮತ್ತೆ ನಾವು ಈಗ ಹಂಗ ಮಾಡು ಮನ ಮತ್ತೆ. ಹ್ಞೂ, ಬಾರಿದ ಬಿಡು ನೀನು ಬೀಗ್ತಿ ಮತ್ತೆ ಕೇಳ್ತೇನೆ ನಾನು ಕೇಳ ಮತ್ತಕಿ.
ಏ ಬೇ ಅಮ್ಮ, ಹೋಗಲಕ್ ಬಿಡು ಬೇ. ನಾವ್ ಎದಕ್ ಬಂದೇವಿ? ಸುಮ್ಮ ಹೋಳಿಗೆ ಊಟಕ್ಕೆ ಕರ್ದಾರ, ಉಂಡ್ ಹೋಗುಮಂತ. ಯವ್ವ, ಏನು ಅನ್ನಕೋಬೇಡ ಬೇ ಅಮ್ಮ, ನಿನ್ ಕೈ ಮುಗಿತೀನಿ, ಸುಮ್ಮ ಇದ್ಬಿಡು ಬೇ ನೀನು. ಹಾ, ಬೈದ್ರ ಬೈ ನನಗ, ಹೊಡಿತಿದ್ರ ಹೊಡಿ ಅಮ್ಮ, ಏನು ಅನ್ನಕೋಬೇಡ ಬೇ ಅಮ್ಮ, ಕೈ ಮುಗಿತೀನಿ, ಸುಮ್ಮನೆ ಇರು ಬೇ ಅಮ್ಮ.
ಏನೋ ಇದು, ಏನು ಸುಮ್ಮಿರು ಅಂತಿ? ನೀವು ಮಾಡಿ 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 ಸಲಿಗೆ ಕೊಡ್ತೀನಿ ನೋಡೋರಿಗೆ ನಾ ಹೇಳ್ತೀನ. ನೀವು ಹೇಳ್ದಂಗೆ ಕೇಳ್ತಿ ಅಂತ ನೀನು ನೋಡಕತ್ತೀನ, ಕುಣಿಸ್ತಾರೆ ನೋಡಕತ್ತಿವ್ರು. ಇನ್ನು ನನ್ನ ಮಾತು ಕೇಳೋಲಾಗಿ ನಿನಗೆ ಮುಂದೆ ಗೊತ್ತಾಗತ್ತೆ ನಿನಗೆ.
ಅಯ್ಯ, ಹೋಗಲಕ್ ಬಿಡು ಬೇನು, ಒಂದಿಟ ಸುಮಾರು ಇರು. ಎದಕ್ಕೆ ಹೋದ್ರಾಕತ್ತಿ ನೀನು? ಸುಮ್ ಕುಂದ್ರ ಒಂದಿಟ.
ಏ ಅಪ್ಪ ಗೌಡ, ನಂದೇ ಬಾಯಿ ಮುಚ್ಚಿಸ್ತಿ? ಮೊದಲ ಬೀಗರ್ನ ಹೊರಗೆ ಕರಿ ಒಂದಿಟ್ಟೆ.
ಅಯ್ಯ, ಬರ್ತಾರೆ ಇರು, ಅವರು ಒಂದಿಟ್ಟು ಒಳಗೆ ಕೆಲಸ ಅದು ಮಾಡ್ತಿರ್ತಾರ. ಹಂಗೆ ಒದರಬಾರ್ದು ಮತ್ತೊಬ್ಬರ ಮನೆ ಮುಂದೆ ಬಂದು. ಯಾವಾಗ ತಿಳಿತೈತ್ ಬೇ ಅಮ್ಮ ನಿನಗೆ? ಸುಮ್ಮ ಇದ್ರು, ಬರ್ತಾರೆ ನೋಡಿ ಸರ್, ಬರ್ತಾರತ್ತಿರು.
ಯವ್ವ, ಎಷ್ಟೊತ್ತ ರಾತ್ರಿ ಬಂದು ಬಾತನ ಆತನ ಮತ್ತೆ ನಾವು ಒಳಗೆ ಒಂದಿಟ್ಟು ಕೆಲಸ ಗದ್ಲಿ ಬಿದ್ದೀನಿ ಬಿಡ್ರಿ, ಹೋಗ್ಬೇಕಾದ್ರೆ ಮತ್ತೆ ಮಾಡಾಕಿ. ಹಂಗಾಗಿ ಇನ್ನು ಹೋದ್ರೆ ನನಗೆ ಕೆಲಸ ಇಲ್ಲ ನೋಡ್ರಿ ನನಗೂ ರೀ. ಇವರು ಒಂದಿಟ್ಟು ಹೊರಗೆ ಹೋಗ್ಬಿಟ್ಟಾರಿ. ಏನು ತೂಕ ಹೋಗ್ಬೇಡ್ರಿ, ಒಳಗೆ ಬಂದು ಕುಂದಿರ್ಬೇಕಿಲ್ರಿ. ಗೋಶಿನಾರ ಕರ್ಕೊಂಬಂದು ಕುಂದಿರ್ಬೇಕಿಲ್ಲ ಬೀಗ್ತಾರ, ನೀವಾರ ಕರ್ಕೊಂಬಂದು ಕುಂದಿರ್ಬೇಕಿಲ್ರಿ. ಇದನ್ನ ಹೊರಗಿನ ಮನೆ ಐತೇನ್ರಿ? ಹೊರಗೆ ನಿಂದ್ರಿಸಿರೆ ಏನು ತಿಳ್ಕೊಳಂಗಿಲ್ರಿ ನಮ್ಮ ಬಗ್ಗೆ ಮಂದಿ.
ಎಟ್ಟ ನಾಟಕ ಮಾಡ್ತಾವ ಓಡಿಕೆ. ಹಗರಿಲಿಕ್ಕನು ಗಿಗಿ ಶಾಂತವಾಗಿ ಈಗ ಗೊತ್ತಾಗಲ್ಲ, ಎತ್ ಮುಂದೆ ಗೊತ್ತಾಗತ್ತೆ. ಈಕಿ ಭಾರಿ ಅದಾಕಿ, ಎಟ್ಟ ನಾಟಕ ಮಾಡ್ತಾವ ಓಡ್. ನಾವು ಅದ್ರದ್ದು ಕೇಸಿಲ್ಲ, thank you ಸರಕಲ್ಲ ಆಕಿ ನಾಟಕಲಾಡಿ.
ಯಾಕ್ರಿ ಅಮ್ಮಾರಿ, ಏನ್ರ ಅನ್ನಕತ್ತೀರೇನ್ರಿ ಮತ್ತೆ? ಏನು ಏನು ಗುಣು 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 ಮಾತಾಡ್ದಂಗೆ ಕೇಳಕತ್ತೈತಲ್ರಿ? ಜೋರಾಗ್ರ ಹೇಳ್ರಿ.
ಅಯ್ಯ, ಏನೂ ಇಲ್ಲ ತೋರಿ. ನೀವು ಪಾಪ ಕೆಲಸ ಮಾಡ್ತೀರಲ್ರಿ, ಹಂಗಾಗಿ ಕರ್ದಿಲ್ಲ ಅಂತಂದೆ. ಏನಿಲ್ಲ, ನಾವೇ ಏನು ಅನ್ಕೋದಿಲ್ಲ ರೀ.
ಆಯ್ತು ತೋರಿ, ಬರ್ರಿ ಕುಂದ್ರ ಬರ್ರಿ, ಒಳಗೆ ಕುಂದ್ರ ಬರ್ರಿ, ನೀರದು ಕೊಡ್ತೀನಿ ಅಂತ ಬರ್ರಿ.
ಅಯ್ಯ, ಯಾವಾಗ ಬಂದ್ರಿ ಬೀಗ್ರ? ಬಂದು ಬಳತನ ಆತನ್ರಿ. ಮತ್ತೆ ನಾವು ಒಂದಿಟ್ಟು ಹೊರಗೆ ಕೆಲಸ ಇತ್ತು ಬರ್ರಿ, ಅಲ್ಲಿ ಹೋಗಿದ್ದೀವಿ. ನೀರದು ಕೊಟ್ಟಿಲ್ಲ ನೀನು ರತ್ನಿ?
ಅಯ್ಯ, ಕೊಟ್ಟಿ. ನಾನು ಒಳಗೆ ಅಡಿಗೆ ಮಾಡ್ಕೊತ ಕೂತಿದ್ದೆ, ಬಂದಿದ್ದು ಗೊತ್ತಾಗಿಲ್ಲ ನನಗೂ. ನಾನು ಈಗ ಕರೆದು ಕೂತೀನಿ, ನೀರದೆಲ್ಲ ಕೊಟ್ಟಿನ ಅವ್ರಿಗೆ.
ಆಯ್ತು, ಹಂಗಂದ್ರೆ ಮತ್ತೆ ಬಿಸಿ ಬಿಸಿ ಹೋಳಿಗೆ ಮಾಡಾಕತ್ತೇನ, ಹಚ್ಬಿಡು, ಊಟಕ್ಕೆ ಹಚ್ಬಿಡು ಮತ್ತೆ. ಮತ್ತೆ ಯಾಕೆ ತಡ ಮಾಡ್ತಿ?
ಹಾ, ಆಯ್ತು, ಈಗ ಹಚ್ಚ ಬಿಡ್ತೀನಂತ ಊಟಕ್ಕ. ಮತ್ತೆ ಎಲ್ಲಿ ಅವು ಆರ್ ಬಿಡ್ತಾವ ಮತ್ತೆ. ಈಗ ಸುಡು ಸುಡು ಇದ್ದಾಗ ತಿಂದ್ರ ರುಚಿ ಅವು, ಹಚ್ಚ ಬಿಡ್ತೀನಿ ನೋಡಿ ಸದ್.
ಅಯ್ಯ, ಇಲ್ಲಿ ರೀ, ಸಾವಕಾಶ ಕೊಡಾಕತ್ರಿ, ತಾತ್ಯಾಕ ಅವಸರ ಮಾಡತ್ತೀರಿ? ಏನ್ ಎಲ್ಲಿ ಹೋಗುದಿಲ್ಲ, ಉಂಡ ಹೊಕ್ಕೆ ತಲೆ ಕೊಡ್ಸ್ಕೊಬೇಡ್ರಿ ಬೀಗ್ರ ನೀವು.
ಯಾಕ ಬೀಗ್ತಿ, ಮತ್ತೇನ್ ಜಲ್ದಿ ಊಟ ಮಾಡಿ ಜಲ್ದಿನ ಬೀಗರನ್ನ ಕಳ್ಸಿದ್ರಾತು ಅಂತಂದು ಅನ್ಕೊಳಕತ್ತಿ ಏನ್ ಮತ್ತೆ ಮನಸ್ಸಾಗ? ಅದಕ್ಕೆ ಜಲ್ದಿ ಊಟ ಹಾಕತ್ತೀರೇನ್ ಬೀಗರಿಗೆ?
ಏ, ಹಂಗೇನ ಇಲ್ಲ ಬೇ ಅಮ್ಮ. ಮತ್ತೆ ಬಿಸಿ ಹೋಳಿಗಿದ್ದು ಅಲ್ಲ, ಅದಕ್ಕೆ ಮತ್ತೆ ಬಿಸಿ ಬಿಸಿ ಏನ್ರ ರುಚಿ ಹತ್ತವು ಅಂತಂದು ಹೇಳ್ನ್ಯಾ ನಾನು. ಕುಂದ್ರಿ ಅವ, ನಾ ಯಾಕೆ ಹಂಗ ಅನ್ನಕೋಲಿ? ಕುಂದ್ರ ಒಂದಿಟ ಕೂತ್ ಮಾತದು ಹೇಳ್ರಿ ಹಂಗಂದ್ರೆ.
ಹಾ, ಹ್ಞೂ ಹ್ಞೂ ಆಯ್ತು ತೋರೋ, ಆಯ್ತು. ಸುಮ್ಮ ಹುಡುಗಾಟ ಮಾಡಿದ್ದೆ ನಾನು, ಏನೋ ಅನ್ಕೊಳ್ಕೋಬೇಡ, ಹುಡುಗಾಟ ಮಾಡಿದ್ದೇನೆ.
ಆಯ್ತು ಬೇ ಅಮ್ಮ, ನಾನೇನು ಅನ್ಕೋದಿಲ್ಲ.
ಮತ್ತೇನ್ರಿ ಬೀಗ್ರ, ಮತ್ತೆ ಹೆಂಗದ ಮಳಿ ಬೆಳಿ ನಿಮ್ಮ ಕಡೆ? ಏನೂ ಇಲ್ಲ ಬಿಡ್ರಿ, ಈಗ ಮೊದ್ಲಿನ ಹಂಗೇನೇನೂ ಇಲ್ಲ. ಮತ್ತು ಮೊದಲ ಕಾಲದಾಗೆಲ್ಲ ರಗಡ್ ಬೆಳೆ ಬೆಳಿತಿದ್ದೀವಿ. ಈ ಮಳೆ ಇಲ್ಲ, ಏನೂ ಇಲ್ಲ, ಏನು ಬೆಳೆ ಬರ್ಬೇಕ್ರಿ?